ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರುದ್ರಗೌಡ ಅಂತ, ಬೇಸಾಯ ತಜ್ಞರು. ನಾನು ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತೇನೆ. ಇವತ್ತಿನ ಒಂದು ನಮಗೆ ಏನಂತಂದರೆ, ಇತ್ತೀಚೆಗೆ ನೋಡಿದಾಗ ಈ ಭತ್ತದ ಬಿಟ್ಟು ಭತ್ತ ಬಿಟ್ಟು ಬರೀ ಎಲ್ಲ ಅಡಿಕೆ ಒಂದು ಏನಂದರೆ ಹೆಚ್ಚಿನ ಆದಾಯ ಬರುವಂಥ ಕಮರ್ಷಿಯಲ್ ಕ್ರಾಪ್ಸ್ಗೆ ಹೋಗ್ತಾ ಇದ್ದಾರೆ ರೈತರು. ಆದರೂ ನಾವು ಯಾಕಂದರೆ ನಮಗೆ ಆ ಭತ್ತವು ಸಹ ಏನಂತಂದ್ರೆ ಒಂದು ಪ್ರಮುಖ ಆಹಾರ ಬೆಳೆ ಆಗಿದೆ ಆ್ಯಕ್ಚುಲಿ. ಇದನ್ನು ನಾವೇನಂತಂದ್ರೆ ಮುಂಗಾರಿನಲ್ಲಿ ಮತ್ತು ಬೇಸಿಗೆಯಲ್ಲೇ ಬೆಳಿಬೋದು. ಸೊ ಈಗ ಇತ್ತೀಚಿನಲ್ಲಿ ಇದರ ಇಳುವರಿ ಕಡಿಮೆ ಆಗ್ತಾಯಿದೆ ಭತ್ತಕ್ಕೆ. ಯಾಕೆ ಇಳುವರಿ ಕಡಿಮೆ ಆಗ್ತಾಯಿದೆ ಅಂದ್ರೆ, ನಮ್ಮ ರೈತರು ಏನಂತಂದರೆ ಸರಿಯಾದ ಒಂದು ಏನಂತಂದ್ರೆ ಪ್ರಮಾಣದ ಬೀಜವನ್ನು ಬಳಸ್ತಾ ಇಲ್ಲ, ಕಡಿಮೆ ಪ್ರಮಾಣದ ಬೀಜವನ್ನು ಬಳಸ್ತಾ ಇದ್ದಾರೆ. ಸರಿಯಾದ ಒಂದು ಅಂತರವನ್ನು ಕಾಪಾಡಲ್ಲ, ಭತ್ತದಲ್ಲಿ ಸರಿಯಾದ ಒಂದು ಅಂತರವನ್ನು ಕಾಪಾಡೋದಿಲ್ಲ. ನಂತರ ನಮಗೆ ಬೇಕಾಗಿರುವಂಥ ಈ ಒಂದು ಏನಂತಂದರೆ ಕೀಟ ಮತ್ತು ರೋಗ ಬರದೇ ತಡೆಗಟ್ಟುವಂತಹ ತಳಿಗಳ ಒಂದು ಅಲಭ್ಯತೆ ಸಿಗ್ತಾ ಇಲ್ಲ, ಅದು ಒಂದು ಸಮಸ್ಯೆ. ಮತ್ತು ಕೀಟ ರೋಗದ ಬಾಧೆ, ಮತ್ತು ಕಳೆ ನಿಯಂತ್ರಣ, ಕಳೆಗಳು ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಂದ ಮತ್ತು ಕೀಟ ರೋಗ, ಈ ಎಲ್ಲ ಸಮಸ್ಯೆಗಳಿಂದ ನಮಗೇನಾಗ್ತೈತಿ, ಭತ್ತದಲ್ಲಿ ಇಳುವರಿ ಕಡಿಮೆ ಆಗ್ತದೆ. ಮತ್ತು ಸರಿಯಾಗಿ ನೀರು ಹಾಯಿಸ್ತಾ ಇರಲ್ಲ, ಸರಿಯಾದ ಸಮಯದಲ್ಲಿ ನಾವು ನೀರು ಹಾಯಿಸ್ತಾ ಇಲ್ಲ. ಇದರಿಂದ ಈ ಒಂದು ಈ ಎಲ್ಲ ಈ ಎಲ್ಲ ಕಾರಣದಿಂದ ನಮಗೆ ಭತ್ತದ ಇಳುವರಿ ಕಡಿಮೆ ಆಗ್ತದೆ ಆ್ಯಕ್ಚುಲಿ. ಸೊ ನಾವು ಭತ್ತದಲ್ಲಿ ಇಳುವರಿಯನ್ನು ಹೆಚ್ಚಿಗೆ ಪಡ್ಕೋಬೇಕಾದ್ರೆ ನಾವು ಯಾವ ಒಂದು ಸ ಏನಂತಂದರೆ ಸುಧಾರಿತ ಬೇಸಾಯ ಕ್ರಮಗಳನ್ನು ಆಯ್ಕೆ ಮಾಡ್ಕೋಬೇಕು, ಅದು ಭಾಳ ಇಂಪಾರ್ಟೆಂಟು. ನಮಗೆ ಹೇಳಿದ ನಾವೇನಂತಂದ್ರೆ ನಮ್ಮ ಒಂದು ಪ್ರದೇಶಕ್ಕೆ ಅನುಗುಣವಾಗಿ, ನಮ್ಮ ಪ್ರದೇಶಕ್ಕೆ, ನಮ್ಮ ಹವಾಮಾನಕ್ಕೆ ಮತ್ತು ನಮ್ಮ ಮಣ್ಣಿಗೆ ಅನುಗುಣವಾಗಿ ನಾವೇನಂತಂದ್ರೆ ಫಸ್ಟು ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಯಾವ ತಳಿ ನಮ್ಮ ಪ್ರದೇಶಕ್ಕೆ ಸೂಕ್ತ ಆಗ್ತದೆ ಅಂಥ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಈಗ ನಮ್ಮ ಕೃಷಿ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದಿಂದ ನಮ್ಮ ಒಂದು ಸಂಶೋಧನಾ ನಿರ್ದೇಶಕರಾದಂತಹ ಡಾಕ್ಟರ್ ದುಶಾಂತ್ ಕುಮಾರ್ ಸರ್ ಅವರು ಒಂದು ಈಗ ಒಂದು ಸಹ್ಯಾದ್ರಿ ಕೆಂಪು ಮುಕ್ತಿ ಮತ್ತು ಸಹ್ಯಾದ್ರಿ ಶ್ರೀ ಎಂಬ ತಳಿಗಳನ್ನು ಈಗ ನಾವೇನಂತಂದ್ರೆ ಇತ್ತೀಚೆಗೆ ಬಿಡುಗಡೆ ಆಗಿದೆ ಆ್ಯಕ್ಚುಲಿ. ಈ ಇದರ ಪ್ರಮುಖತೆ ಈಗ ಸಹ್ಯಾದ್ರಿ ಕೆಂಪು ಮುಕ್ತಿ ಅಂತ ಇದೆ ಆ್ಯಕ್ಚುಲಿ. ಇದು ಭಾಳ ಈಗ ಏನಂದರೆ ಹೆಚ್ಚಿನ ಇಳುವರಿ ಕೊಡುವಂಥ ತಳಿ. ಒಂದು ಹೆಕ್ಟರಿಗೆ ಸುಮಾರು ಅಂದರೆ ಎರಡೂವರೆ ಎಕರೆಗೆ ಸುಮಾರು ನಾವು ಅರವತ್ತರಿಂದ ಒಂದು ಅರವತ್ತೈದು ಇವನ್ ಎಪ್ಪತ್ತು ಕ್ವಿಂಟಲ್ ಮಟ್ಟ ಅಂದರೆ ಇಳುವರಿನ ಪಡ್ಕೋಬೋದು. ಮತ್ತು ಇದೇನಂತಂದ್ರೆ ಅವಧಿ ಕಡಿಮೆ, ಇದು ಒಂದು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ದಿವಸಕ್ಕೆ ನಾವು ಈ ಒಂದು ಭತ್ತವನ್ನು ಸಹ್ಯಾದ್ರಿ ಕೆಂಪು ಮುಕ್ತಿಯನ್ನು ಏನಂದರೆ ಕಟಾವು ಮಾಡ್ಬೋದು.
ಮತ್ತು ಇನ್ನೊಂದೇನೆಂದ್ರೆ ಇದರ ಒಂದು ಮೇವಿನ ಗುಣಧರ್ಮವೂ ಸಹ ಏನಂದ್ರೆ ಚೆನ್ನಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಅಂತಂದ್ರೆ ನಮಗೆ ಈ ಬೆಂಕಿ ರೋಗ, ಯಾಕಂದರೆ ನೋಡೋ ಬಾ ಬೇರೆ ಎಲ್ಲಿ ನೋಡಿದಾಗ ಹೇಳ್ತದೆ ಏನಂದ್ರೆ ನಮಗೆ ಬೆಂಕಿ ರೋಗದ ಸಮಸ್ಯೆ ಭಾಳ ಆಗ್ತದೆ ಆ್ಯಕ್ಚುಲಿ. ಈ ಒಂದು ಸಹ್ಯಾದ್ರಿ ಕೆಂಪು ಮುಕ್ತಿ ಏನಂದ್ರೆ ಈ ಬೆಂಕಿ ರೋಗವನ್ನು ತಡೆಗಟ್ಟೋ ಶಕ್ತಿ ಈ ಒಂದು ಸಹ್ಯಾದ್ರಿ ಕೆಂಪು ಮುಕ್ತಿಗಿದೆ. ಈ ಬೆಂಕಿ ರೋಗ ಇರ್ಬೋದು, ಮತ್ತು ಇನ್ನೊಂದು ಊದುಬತ್ತಿ ಅಂತ ರೋಗ ಬರ್ತದೆ. ಅಂದರೆ ಕಟಾವು ಮಾಡೋ ಸಮಯದಲ್ಲಿ ಅಥವಾ ಕಾಳು ಕಟ್ಟಿದ ಮೇಲೆ ಊದಿಬತ್ತಿ ಎಲ್ಲ ಫುಲ್ ಎಲ್ಲ ಕಾಳೆಲ್ಲ ಜಳ ಆಗ್ಬಿಡೋದು. ಸೊ ಅಂತಹ ಒಂದು ರೋಗವನ್ನು ತಡೆಗಟ್ಟೋ ಶಕ್ತಿ ಈ ಒಂದು ಸಹ್ಯಾದ್ರಿ ಕೆಂಪು ಮುಕ್ತಿದೆ. ಮತ್ತು ಇದ್ರ ಇದು ಏನಂತಂದ್ರೆ ಇದು ಕೆಂಪು ಭತ್ತ ಇದೆ, ಮತ್ತು ಪ್ರೋಟೀನ್ ಕಂಟೆಂಟ್ಸು ಜಾಸ್ತಿ ಇದೆ ಆ್ಯಕ್ಚುಲಿ. ಇತ್ತೀಚೆಗೆ ನಮಗೇನಂತಂದ್ರೆ ಈ ಶುಗರ್ ಪೇಸ್ ಡಯಾಬಿಟಿಕ್ ಪೇಷಂಟ್ ಜಾಸ್ತಿ ಆಗ್ತಾರೆ ಆ್ಯಕ್ಚುಲಿ. ಸೊ ಅಂಥವ್ರು ಸಹ ಏನಂತ ನಾವು ಈ ಕೆಂಪು ಭತ್ತವನ್ನು ಬೆಳೆಸ್ಬೋದು. ಯಾಕಂದರೆ ಇದರಲ್ಲಿ ಸಸಾರಜನಕ ಅಂದರೆ ಪ್ರೋಟೀನ್ ಕಂಟೆಂಟ್ ಸುಮಾರು ಒಂದು eleven point five two percent ಇದರಲ್ಲಿ ಈ ಒಂದು ತಳಿಯ ಒಂದು ಗುಣಧರ್ಮ. ಈ ಒಂದು ಈ ತಳಿಯನ್ನು ಸಹ ಏನಂದ್ರೆ ನಾವು ರೈತರು ಬೆಳಿಬೋದು, ಹೆಚ್ಚಿನ ಇಳುವರಿ ಪಡ್ಕೋಬೋದು. ನೋಡ್ರಿ, ಈಗೆಲ್ಲ ನಾವು ರೈತರ ಹೊಲದಲ್ಲಿ ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಒಂದು ಕ್ಷೇತ್ರೋತ್ಸವ ಮಾಡಿದ್ವಿ. ಎಲ್ಲ ರೈತರ ಅಭಿಪ್ರಾಯದಂತೆ ಎಲ್ಲ ಭತ್ತದ ತಳಿಗಳಲ್ಲಿ ಅಭಿಲಾಷ ಇರ್ಬೋದು ಅಥವಾ ಜ್ಯೋತಿಯಲ್ಲಿ ನಮಗೆ ಈ ಬೆಂಕಿ ರೋಗ ಅಂತ ಕಾಣ್ಕೊಂಡಿದೆ, ಈ ಒಂದು ಊದುಬತ್ತಿ. ಬಟ್ ಈ ಒಂದು ನಮ್ಮ ಒಂದು ಸಹ್ಯಾದ್ರಿ ಕೆಂಪು ಮುಕ್ತಿಯಲ್ಲಿದ ಈ ಒಂದು ಬೆಂಕಿ ರೋಗ ಇರ್ಬೋದು, ಊದುಬತ್ತಿ ರೋಗ ಇರೋದು ಸೊ ಏನಂತ ಕಂಡು ಬಂದಿಲ್ಲ. ಸೊ ಈ ಒಂದು ತಳಿಗಳನ್ನು ನಾವು ಬೆಳೆದ್ರೆ ಒಂದು ಹೆಚ್ಚಿನ ಇಳುವರಿನ ಪಡ್ಕೋಬೋದು. ಅದೇ ಥರ ಇನ್ನೊಂದು ನಮ್ಮ ಯೂನಿವರ್ಸಿಟಿ ಏನಂದ್ರೆ ಈ ಒಂದು ವಿಶ್ವವಿದ್ಯಾಲಯದಿಂದ ಸಹ್ಯಾದ್ರಿ ಸಿರಿ ಅಂತ ಬಂದಿದೆ. ಇದು ಸ್ವಲ್ಪ ಕೆಂಪು ಭತ್ತ ಸ್ವಲ್ಪ ದೊಡ್ಡದಿರ್ತತೆ. ಇನ್ನೊಂದು ಸಹ್ಯಾದ್ರಿ ಸಿರಿ ಅಂದ್ರೆ ಸಣ್ಣ ಭತ್ತ, ಸೇಮ್ ಸಣ್ಣ ಭತ್ತ ಇರುತ್ತೆ ಆ್ಯಕ್ಚುಲಿ. ಈ ಸೋನಾ ಮುಸುರಿ ಟೈಪ್ ಇರೋದು ಆ್ಯಕ್ಚುಲಿ, ಪರಿವರ್ತನೆ ಆದಂಥ ಸೋನಾ ಮುಸುರಿ ಸಣ್ಣ ಕಾಳು ಸಣ್ಣ ಕಾಳು ಇರುತ್ತೆ ಆ್ಯಕ್ಚುಲಿ, ಭಾಳ ಒಂದು ಸಣ್ಣ ಕಾಳು ಇರ್ತೈತೆ ಆ್ಯಕ್ಚುಲಿ. ಆಮ್ಯಾಕೆ ಏನಂತಂದ್ರೆ ಸೊ ಅದರಲ್ಲಿ ಸಹ ಏನಂತಂದ್ರೆ ಈ ಒಂದು ಪ್ರೋಟೀನ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ನಮಗೆ. ಯಾಕಂದ್ರೆ ಸಣ್ಣ ಅಕ್ಕಿ ಬೇಕಾದಾಗ ಸೊ ಆ ತಳಿಯನ್ನು ಉಪಯೋಗ ಮಾಡ್ಕೋಬೋದು. ಸೊ ಇದು ಏನಂದ್ರೆ ಮಧ್ಯಮವಾದ ತಳಿ, ಇದು ನೂರ ಮೂವತ್ತೈದರಿಂದ ನೂರ ನಲ್ವತ್ತು ದಿವಸಕ್ಕೆ ನಮಗೆ ಕಟಾವು ಬರ್ತದೆ. ಅಟ್ಲೀಸ್ಟ್ ನೂರ ಮೂವತ್ತರಿಂದ ನೂರ ಮೂವತ್ತೈದು ದಿವಸಕ್ಕೆ ನಾವು ಕಟಾವು ಮಾಡ್ಬೋದು. ಸೊ ಇದು ಏನಂತಂದ್ರೆ ನಮಗೆ ಈ ಒಂದು ಈ ಬೆಂಕಿ ರೋಗ ಇರ್ಬೋದು ಅಥವಾ ಬಿ ಪಿ ಎಚ್ ಅಂತ ಹೇಳ್ತಾರೆ. ಸೊ ಆ ಒಂದು ಕೀಟ ಮತ್ತು ರೋಗವನ್ನು ತಡ್ಕೊಳ್ಳೋ ಶಕ್ತಿಯು ಸಹ ಏನಂದ್ರೆ ಈ ಒಂದು ತಳಿಗಿದೆ. ಮತ್ತು ಸುಮಾರು ಇದರಲ್ಲಿ ಸಹ ಏನಂತಂದ್ರೆ ನಾವು ಸುಮಾರು ಒಂದು ಎಕರೆ ಹೆಕ್ಟ್ರಿಗೆ, ಸೊ ಅಂದರೆ ಎರಡೂವರೆ ಎಕರೆಗೆ ಸುಮಾರು ಅರುವತ್ತು ಕ್ವಿಂಟಲ್ ಇಳುವರಿನ ಪಡ್ಕೋಬೋದು. ಇವು ಒಂದು ಪ್ರಮುಖವಾದ ತಳಿಗಳನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯವು ಈಗ ಇತ್ತೀಚಿನ ದಿನದಲ್ಲಿ ಬಿಡುಗಡೆಯಾಗಿದೆ ಆ್ಯಕ್ಚುಲಿ. ಮತ್ತು ಅದೇ ಥರ ನಾವು ಹೋಗಿ ಸುಧಾರಿತ ಬೇಸಾಯ ಕ್ರಮ ಹೇಳ್ತೀವಿ. ಫಸ್ಟು ನಾವು ತಳಿಗಳ ಆಯ್ಕೆ, ನಮ್ಮ ಮಣ್ಣು ಮತ್ತು ಹವಾಮಾನಕ್ಕೆ ಅನುಗುಣ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಈ ಮಲೆನಾಡು ಪ್ರದೇಶಕ್ಕೆ ಇವು ಸ ಸೂಕ್ತವಾದಂಥ ತಳಿಗಳು ಸಹ್ಯಾದ್ರಿ ಕೆಂಪು ಮುಕ್ತಿ ಮತ್ತು ಸಹ್ಯಾದ್ರಿ ಸರಿ. ನಾವು ಭತ್ತ ಬೆಳಿಬೇಕಾದ್ರೆ ನಮಗೆ ಬಿ ಭಾಳ ಇಂಪಾರ್ಟೆಂಟ್ ಏನಂತಂದರೆ ನಮಗೆ ಬೇರೆ ಬೇರೆ ಪದ್ಧತಿಯಲ್ಲಿ ಭತ್ತ ಬೆಳಿಬೋದು. ಒಂದು ನಾವೇನಂತಂದ್ರೆ ನಮಗೇನಂತಂದ್ರೆ ನಾಟಿ ಪದ್ಧತಿಯಲ್ಲಿ ಬೆಳೀತಾರೆ. ನಾಟಿ ಪದ್ಧತಿಯಲ್ಲಿ ಅಂದರೆ ಸಾಮಾನ್ಯವಾಗಿ ಈಗೆಲ್ಲ ರೈತರು ಪ್ರಾಕ್ಟೀಸ್ ಮಾಡೋದಂದ್ರೆ ನಾಟಿ ಆಳುಗಳಿಂದ ನಾಟಿ ಮಾಡಿ ಪದ್ಧತಿ ಬೆಳೀತಾರೆ. ಯಂತ್ರದಿಂದ ನಾಟಿ ಮಾಡ್ಬೋದು, ಅಥವಾ ಡ್ರಮ್ ಸೀಡರನ್ನು ಯೂಸ್ ಮಾಡಿ ಸಹ ಅಂದ್ರೆ ನಾವು ಭತ್ತ ಬೆಳೀಬೋದು. ಅಥವಾ ಇನ್ನೊಂದು ಏನಂತಂದ್ರೆ ಕೂರಿಗೆ ಬಿತ್ತನೆಯಿಂದ ಮಾಡ್ಬೋದು. ಇನ್ನೊಂದು ಸ್ತ್ರೀ ಪದ್ಧತಿ ಅಂತ. ಇವು ಯಾಕೆ ಬಿ ಬೇರೆ ಬೇರೆ ಪದ್ಧತಿಗಳಂದ್ರೆ ನಮಗೆ ಭಾಳ ಇಂಪಾರ್ಟೆಂಟ್. ನಾವು ಒಂದು ಕೆ ಜಿ ಭತ್ತ ಬೆಳಿಬೇಕಾದ್ರೆ ಸುಮಾರು ಐದು ನೂರು ಲೀಟ್ರ್ ನೀರು ಬೇಕು. ಸೊ ಇತ್ತೀಚಿನದಲ್ಲಿ ನಮಗೆ ಹವಾಮಾನದಲ್ಲಿ ವೈಪರೀತ್ಯ ಆಗ್ತದೆ. ಒಂದು ವರ್ಷ ಜಾಸ್ತಿ ಮಳೆ ಬರ್ತದೆ, ಒಂದು ವರ್ಷ ಕಡಿಮೆ ಬರ್ತದೆ. ಸೊ ನಾವೇನಂತಂದ್ರೆ ಅದಕ್ಕೋಸ್ಕರ ನಮಗೆ ಒಂದು ನಮ್ಮಲ್ಲಿ ಸಿಗುವಂಥ ನೀರಿನ ಪ್ರಮಾಣಕ್ಕೆ ಅನುಕೂಲವಾಗಿ ನಾವು ಈ ಪದ್ಧತಿಗಳನ್ನು ಮಾಡ್ಕೋಬೋದು. ಈಗ ಸಾಮಾನ್ಯವಾಗಿ ಸಾಮಾನ್ಯ ಪದ್ಧತಿಯಲ್ಲಿ ಅಂದ್ರೆ ನಾಟಿ ಪದ್ಧತಿ ನಾವು ಹೇಳಿದ ಒಂದು ಹೆಕ್ಟ್ರೆ ನಾಟಿ ಬೆಳಿಬೇಕಾದ್ರೆ ಸುಮಾರು ಒಂದು ಕೋಟಿಯಷ್ಟು ಲೀಟ್ರ್ ನೀರು ಬೇಕು ಒಂದು ಹೆಕ್ಟರ್ ಭತ್ತವನ್ನು ಬೆಳಿಬೇಕಾದ್ರೆ ನಾಟಿ ಪದ್ಧತಿಯಲ್ಲಿ. ಅದೇ ನಾವು ಈ ಒಂದು ಸ್ತ್ರೀ ಪದ್ಧತಿ ಅಂತ ಹೇಳಿದೆ ನಿಮಗೆ, ಆಮೇಲೆ ಅಥವಾ ಕೂರಿಗೆ ಬಿತ್ತಂದ್ರೆ ಸುಮಾರು ಏನಂತಂದ್ರೆ ಒಂದು ಐವತ್ತು ಪರ್ಸೆಂಟ್ ನೀರನ್ನು ಕಡಿಮೆ ಉಪಯೋಗ ಮಾಡ್ಕೋಬೋದು. ಸಮ್ ಸುಮಾರು ಅಂದ್ರೆ ಒಂದು ಐವತ್ತು ಲಕ್ಷ ಲೀಟ್ರಷ್ಟು ನೀರನ್ನು ಉಪಯೋಗ ಮಾಡ್ಕೊಂಡು ಭತ್ತ ಬೆಳಿಬೋದು. ಆಮೇಲೆ ನಮಗೇನಂತಂದರೆ ಈ ಕೂರಿಗೆ ಬಿತ್ತನೆ ಇರ್ಬೋದು, ಇದರಿಂದ ಏನು ಲಾಭ? ಈಗ ಕೂರಿಗೆ ಬಿತ್ತಿರ್ಬೋದು ಅಥವಾ ಡ್ರಮ್ ಸೀಡರ್ ಇರ್ಬೋದು ಅಥವಾ ಯಂತ್ರದಿಂದ. ಈಗ ನಮಗೆ ಮೇನ್ ರೈ ರೈತರಿಗೆ ಸಮಸ್ಯೆ ಇರ್ಬೋದು ಅಥವಾ ಕೃಷಿಯಲ್ಲಿ ಸಮಸ್ಯೆ ಇರೋದು ಆಳುಗಳ ಸಮಸ್ಯೆ ಜಾಸ್ತಿ. ಯಾಕಂದ್ರೆ ನಾವು ಭತ್ತವನ್ನು ನಾಟಿ ಮಾಡ್ಬೇಕಾದ್ರೆ ಸುಮಾರು ಒಂದು ಎಕರೆಗೆ ಐದರಿಂದ ಆರು ಆಳು ಬೇಕು. ಮತ್ತು ನಾವು ಸಸಿ ಮಡಿ ಮಾಡಬೇಕು. ಸಸಿ ಮಡಿ ಮಾಡೋಕ್ಕೂ ಸಹ ಏನಂದ್ರೆ ಒಂದು ಮೂರ್ನಾಲ್ಕು ಲೇಬರ್ ಬೇಕು. ಮತ್ತು ಸಸಿ ಮಡಿಯಿಂದ ಮತ್ತೆ ನಾವು ನಾಟಿ ಮಾಡೋಕ್ಕೂ ಸಹ ಏನಂದ್ರೆ ಸುಮಾರು ಐದರಿಂದ ಆಳು ಒಂದು ಎಕರೆ ಬೇಕಾಗತ್ತೆ. ಹಾಗಾಗಿ ಈಗ ಆಳಿನ ಸಮಸ್ಯೆ, ಯಾಕಂದ್ರೆ ಪ್ರತಿಯೊಬ್ಬರು ರೈತರು ಏನಂತಾರೆ ಒಂದೇ ಸಮಯಕ್ಕೆ ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಆ್ಯಕ್ಚುಲಿ. ಅವಾಗ ಆಳಿನ ಸಮಸ್ಯೆ ಆಗ್ತತಿ. ಯಾಕಂದ್ರೆ ನಮ್ಮ ಕೃಷಿಯಲ್ಲಿ ನಾವು ಸರಿಯಾದ ಸಮಯಕ್ಕೆ ಬಿತ್ತನೆ ಮಾಡಿದರೆ, ಸರಿಯಾದ ಸಮಯಕ್ಕೆ ನಾಟಿ ಮಾಡಿದ್ರಷ್ಟೇ ನಾವು ಹೆಚ್ಚಿನ ಇಳುವರಿ ಪಡ್ಕೋಬೋದು. ಏನಾದರೂ ಡಿಲೇ ಏನಂತಂದ್ರು ಲೇಟಾಗಿ ನಾವೇನಾದರೂ ನಾಟಿ ಮಾಡಿದಾಗ ಅವಾಗ ಮುಂದೆ ಮಳೆಗೆ ಸಿಗ್ಬೋದು, ಅಥವಾ ಮಳೆ ಸಿಕ್ಕು ನಮಗೆ ಫೋಲನ್ ವಾಸವಾಗಿ ಇಳುವರಿ ಕಡಿಮೆ ಆಗ್ಬೋದು, ಅಥವಾ ರೋಗ ಕೀಟದ ಬಾಧೆ ಸಹ ಏನಂತಂದ್ರೆ ಅದು ಜಾಸ್ತಿ ಆಗ್ತದೆ ಆ್ಯಕ್ಚುಲಿ. ಅದಕ್ಕೋಸ್ಕರ ಸರಿಯಾದ ಸಮಯಕ್ಕೆ ನಾವು ಬಿತ್ತಬೇಕಾದ್ರೆ ನಾವೇನು ಮಾಡ್ತಾರೆ ಈ ಒಂದು ಏನಂತಂದ್ರೆ ಯಂತ್ರದಿಂದನೂ ಮಾಡ್ಬೋದು ಆ್ಯಕ್ಚುಲಿ. ಈಗ ನಾವು ಸಾಮಾನ್ಯವಾಗಿ ನಾಟಿ ಪದ್ಧತಿಯಿಂದ ಒಂದು ಎಕರೆಗೆ ಬೀಜ ಒಂದು ಇಪ್ಪತ್ತೈದು ಕೆ ಜಿ ಬೇಕು. ಅದೇ ನಾವು ಏನಾದರೂ ಯಂತ್ರದ ಮಾಡಿದ್ರಿಂದ ಹತ್ತರಿಂದ ಹನ್ನೆರಡು ಕೆ ಜಿ ಬೇಕು. ಅದೇ ಸಿ ಡ್ರಮ್ ಸೀಡರ್ ಮಾಡಿದ್ರೂ ಸಹ ಏನಂತಾರೆ ನಾವು ಬೀಜದ ಪ್ರಮಾಣ ಸಹ ಏನಂತಂದ್ರೆ ಕಡಿಮೆ ಇರುತ್ತೆ ಆ್ಯಕ್ಚುಲಿ. ಇವನ್ ನಾವು ಶ್ರೀ ಪದ್ಧತಿ ಅಂತ ಹೇಳ್ತಾರೆ, ಸಿಸ್ಟಮ್ ಆಫ್ ರೈಸ್ ಇಂಟೆನ್ಸಿಫಿಕೇಷನ್ ಅಂತ. ಅದಕ್ಕೆ ಎರಡು ಕೆ ಜಿ ಸಾಕು ಒಂದು ಎಕರೆಗೆ, ಎರಡು ಕೆ ಜಿ ಸಾಕು. ಮತ್ತು ಕೂರಿಗೆ ಬಿತ್ತನೆ ಸಹ ಏನಂತಂದ್ರೆ ಒಂದು ಐದರ ಐದರಿಂದ ಆರು ಕೆ ಜಿಯಷ್ಟು ನಮಗೆ ಭತ್ತದ ಬೀಜನ ಭತ್ತದ ಬೀಜವನ್ನು ಉಳಿತಾಯ ಮಾಡ್ಕೋಬೋದು. ಇನ್ನೊಂದು ಏನಂದರೆ ಈ ನಾಟಿ ಪದ್ಧತಿಯಿಂದ ಈ ಕೂರಿಗೆಗೂ ನಾಟಿಗೆ ನಾವೇನು ಹೇಳ್ತೇವೆ ಅಂತಂದ್ರೆ, ಈಗ ಕೂರಿಗೆ ಬಿತ್ತನೆ ಮಾಡಿದ್ರೆ ಏನಾಗ್ತೈತೆ ಅಂದ್ರೆ ನಮಗೆ ಆಳುಗಳೇ ಬೇಕಾಗಿಲ್ಲ. ಒಂದು ಎರಡು ಲೇಬರಿಂದ ನಾವೇನಂತಂದ್ರೆ ಒಂದು ಎಕರೆ ಬಿತ್ತನೆ ಮಾಡ್ಬೋದು. ಆಮೇ ಬಟ್ ಬಟ್ ನಾಟಿಯಲ್ಲಿ ಏನಾಗ್ತಂದ್ರೆ ನಮಗೆ ಒಂದು ಸುಮಾರು ಒಂದು ಎಕರೆಗೆ ಆರರಿಂದ ಏಳು ಲೇಬರ್ ಬೇಕು. ಈಗ ನಾವು ಕಂಟಿನ್ಯೂವಸ್ ಈ ನಾಟಿ ಪದ್ಧತಿಯಲ್ಲಿ ಅಂತಂದ್ರೆ ನಾವು ಪಡಲಿಂಗ್ ಅಂತ ಹೇಳ್ತಾರೆ, ರೊಳ್ಳಿ ನಮ್ಮ ಕಡೆ ರೊಳ್ಳಿ ಹೊಡೆಯೋದು ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಂದ್ರೆ ಮಣ್ಣಿನ ಒಂದು ಏನಂತಂದ್ರೆ ರಚನೆ ಹಾಳಾಗ್ಬಿಡುತ್ತೆ ಆ್ಯಕ್ಚುಲಿ. ಆದರೆ ನಾವು ಕೂರಿಗೆ ಬಿತ್ತನೆಯಿಂದ ಮಣ್ಣಿನ ರಚನೆ ಹಾಳಾಗಲ್ಲ, ಮಣ್ಣಿನ ಗುಣಧರ್ಮವು ಏನು ಹಾಳಾಗಲ್ಲ. ಬಟ್ ಇದರಲ್ಲಿ ನಾವೇನಂತಂದ್ರೆ ಈ ಒಂದು ರೊಳ್ಳಿ ಹೊಡೆಯೋದ್ರಿಂದ ಅಥವಾ ಪಡಲಿಂಗ್ ಅಂತ ಹೇಳ್ತಾರೆ, ಅದನ್ನು ಮಾಡೋದ್ರಿಂದ ಏನಾಗ್ತದೆ ಮಣ್ಣಿನ ಗುಣಧರ್ಮ ಇರ್ಬೋದು, ಭೌತಿಕ ಗುಣಧರ್ಮ ಇರ್ಬೋದು, ಅಥವಾ ರಾಸಾಯನಿಕ ಇರ್ಬೋದು, ಅಥವಾ ಜೈವಿಕ ಗುಣಧರ್ಮಗಳೇನಂದ್ರೆ ಹಾಳಾಗ್ಬಿಡುತ್ತೆ ಆ್ಯಕ್ಚುಲಿ.
ಇನ್ನೊಂದು ಈಗ ಬಂದಿದೆ ಏನಂತಂದ್ರೆ ನಿಮಗೆ ಯಾಂತ್ರೀಕರಣ. ಸೊ ಯಾಂತ್ರೀಕರಣ ಅಂದರೆ ಯಾಕಂದ್ರೆ ನಮಗೆ ಒಂದೇ ದಿವಸಕ್ಕೆ ನಾಟಿ ಮಾಡಿದ್ರೆ ಒಂದು ದಿವಸಕ್ಕೆ ಐದಾರು ಲೇಬರ್ ಬೇಕು ಒಂದು ಎಕರೆಗೆ. ಆದರೆ ಯಂತ್ರೀಕರಣ ಮಾಡೋದ್ರಿಂದ ಒಂದು ಯಂತ್ರ ಇದರಿಂದ ಸುಮಾರು ಏನಂದ್ರೆ ಬರೀ ಎರಡು ಲೇಬರಿಂದ ನಾವು ಒಂದು ಯಂತ್ರವನ್ನು ಉಪಯೋಗ ಮಾಡಿ ಮೆಕನೈಸೇಷನ್ ಹೇಳ್ತಾರೆ, ಅದನ್ನು ಉಪಯೋಗ ಮಾಡಿ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ನಾಟಿ ಮಾಡ್ಬೋದು ಒಂದು ಮಿಷನ್ನಿಂದ. ಹಾಗೆ ನಮಗೇನಾಗ್ತದಂದ್ರೆ ಎಟ್ ಎ ಟೈಮಿಗೆ ನಾವು ನಾಟಿ ಮಾಡಿದ ಹಾಗಾಗಿ ಮುಂದೆ ಬರುವಂಥ ರೋಗ ಮತ್ತು ಕೀಟವನ್ನು ನಾವು ಹತೋಟಿ ಮಾಡ್ಬೋದು. ಅಥವಾ ಏನೇ ಏನಂತಂದ್ರೆ ಪರಿಸರದಲ್ಲಿ ಅಥವಾ ಹವಾಮಾನದಲ್ಲಿ ವೈಪರೀತ್ಯ ಆದರೂ ನಾವು ಅದನ್ನು ತಡ್ಕೋಬೋದು. ಈ ಥರ ಮ ನಾ ಏನಂದ್ರೆ ಯಾಂತ್ರೀಕರಣದಿಂದ ನಾವು ಏನಂದ್ರೆ ನಾಟಿ ಮಾಡ್ಬೋದು. ಅದಕ್ಕೆ ಬೀಜದ ಪ್ರಮಾಣ ಸಹ ಏನಂತಾರೆ ಕಡಿಮೆ ಬೇಕು, ಕಡಿಮೆ ಆಗ್ತದೆ. ಮತ್ತು ಸಸಿಗಳು ಯಾಕಂದರೆ ಸುಮಾರು ಮಾಡ್ಬೋದು. ಇನ್ನೊಂದು ಏನಂತಂದ್ರೆ ನಿಮಗೆ ಡ್ರಮ್ ಸೀಡರ್ ಅಂತ ಬರ್ತದೆ. ಆ್ಯಕ್ಚುಲಿ ಡ್ರಮ್ ಸೀಡರ್ನು ಉಪಯೋಗ ಮಾಡ್ತೀವಿ ಇತ್ತಿತ್ತಲಾಗೆಲ್ಲ. ಏನಂತಾರೆ ಸೇಮ್ ನಾವು ಹೆಂಗೆ ನಾಟಿ ಮಾಡ್ತಾವಲ್ಲ ಆ ಪದ್ಧತಿಯಲ್ಲಿ ನಾವು ಏನಂತಾರೆ ಭೂಮಿಯನ್ನು ತಯಾರು ಮಾಡ್ಕೋಬೇಕು. ಇದನ್ನು ಪಡಲಿಂಗ್ ಮಾಡಬೇಕು. ಅಂದ್ರೆ ರೊಳ್ಳಿ ಹೊಡಿತಾರಲ್ಲ, ಆ ರೊಳ್ಳಿ ಹೊಡೆದ ನಂತರ ಏನು ಮಾಡ್ಬೇಕಂದ್ರೆ ನಮಗೆ ಡ್ರಮ್ ಸೀಡರ್ ಅಂತ ಒಂದು ಕೂ ಇದು ಇರ್ತದೆ, ಕೂರಿಗೆ ಹೆಂಗೆ ಬೇಕಾದ್ರೆ ಆ ಥರ ಡ್ರಮ್ ಸೀಡರನ್ನು ಉಪಯೋಗ ಮಾಡ್ಕೊಂಡು ಏನಂದ್ರೆ ಬೀಜ ಮೊಳಕೆ ಮ ಜಸ್ಟ್ ಮೊಳಕೆ ಬಂದಿರಬೇಕು. ಪೂರ್ತಿ ಮೊಳಕೆ ಅಂದ್ರೆ ಮೊಳಕೆ ಪೂರ್ತಿ ಬರಬಾರ್ದು, ಜಸ್ಟ್ ಮೊಳಕೆ ಬರಬೇಕು. ಅದನ್ನು ನಾವೇನಂತಂದ್ರೆ ಈ ಒಂದು ಈ ಪಡಲಿಂಗ್ ಮಾಡಿದಂಥ ಭೂಮಿಯಲ್ಲಿ ಅದನ್ನು ನಾವು ಸಾಲಲ್ಲಿ ಬಿತ್ತಂಗೆ ಆ್ಯಕ್ಚುಲಿ ಅದನ್ನು ಉಪಯೋಗ ಮಾಡೋದು. ಇದರಿಂದ ಏನಾಗ್ತದೆ ಅಂದ್ರೆ ಒಬ್ಬ ಮನುಷ್ಯ ಸುಮಾರು ಒಂದು ದಿನಕ್ಕೆ ಎರಡರಿಂದ ಮೂರು ಎಕರೆ ಏನಂತಂದ್ರೆ ನಾವು ಆ ಒಂದು ಕೂರಿ ಇದರಿಂದ ಏನಂದ್ರೆ ಡ್ರಮ್ಸಿಂದ ಮಾಡ್ಬೋದು. ಈ ಥರ ನಾವು ನಾನಾ ಥರ ಶ್ರೀ ಪದ್ಧತಿ ಅಂತ ಹೇಳ್ತಾರೆ. ಇನ್ನೊಂದು ಶ್ರೀ ಪದ್ಧತಿ ಅಂತಂದರೆ ನಮಗೇನಂದ್ರೆ ಈಗ ಶ್ರೀ ಪದ್ಧತಿಯಿಂದ ಏನಂತಂದ್ರೆ ಅಲ್ಲಿ ಸಹ ಏನಂತಂದ್ರೆ ಸುಮಾರು ಐವತ್ತು ಪರ್ಸೆಂಟು ಅಷ್ಟು ನೀರನ್ನ ಉಳಿತಾಯ ಮಾಡ್ಕೋಬೋದು. ಅಲ್ಲಿ ಏನಂತಂದರೆ ನಮಗೆ ಸೇಮ್ ಹಿಂಗೆ ಹಿಂಗೆ ನಾಟಿ ಪದ್ಧತಿಯಲ್ಲೇ ನಾವು ರೊಳ್ಳಿ ಹೊಡಿತೀವಿ, ಆ ಪಡ್ಲಿಂಗ್ ಅಂತ ಅಥವಾ ರೊಳ್ಳಿ ಅಥವಾ ಪಡ್ಲಿಂಗ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಲ್ಲಿ ಹನ್ನೆರಡು ದಿವಸ ಸಸಿಯನ್ನು ಉಪಯೋಗ ಮಾಡ್ತಾರೆ. ಅಲ್ಲಿ ಏನಂತಂದ್ರೆ ನಮಗೆ ಸಾಲಿಂದ ಸಾಲಿಗೆ ಸಸಿಯಿಂದ ಸಸಿಗೆ ಇಪ್ಪತ್ತೈದು ಸೆಂಟ್ ಸ್ಕ್ವೇರ್ ಟೈಪಲ್ಲಿ ಸ್ಕ್ವೇರ್ ಟೈಪಲ್ಲಿ ನಾಟಿ ಮಾಡ್ತಾರೆ. ಬರೀ ಒಂದೇ ಸಸಿಯನ್ನು ಹನ್ನೆರಡು ದಿವಸದ ಸಸಿಯನ್ನು ಎಂಟರಿಂದ ಹತ್ತು ದಿವಸ ಅಥವಾ ಹನ್ನೆರಡು ದಿವಸದ ಸಸಿಯನ್ನು ನಮಗೆ ಸ್ಕ್ವೇರ್ ರೂಪದಲ್ಲಿ ಅಂದರೆ ಆ ಇಪ್ಪತ್ತೈದು ಸೆಂಟಿಮೀಟ್ರ್ ಅಂತದಲ್ಲಿ ಸಾಲಿನ ಸಾಲಿಗೆ ಸಸಿ ಆ ಥರ ನಾಟಿ ಮಾಡ್ತಾರೆ. ಇದಕ್ಕೂ ಏನಂತಂದ್ರೆ ಸ್ವಲ್ಪ ಇನಿಷಿಯಲ್ ಸ ಏನಂತಂದ್ರೆ ನೀರು ಜಾಸ್ತಿ ಬೇಕಾಗಿಲ್ಲ. ಈ ನಮ್ಮ ನಾಟಿ ಪದ್ಧತಿಗೆ ಕಿಂತ ಸುಮಾರು ಏನಂತಂದ್ರೆ ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ನೀರು ಕಡಿಮೆ ಬರುತ್ತೆ ಆ್ಯಕ್ಚುಲಿ. ಅಲ್ಲೇನಂತಂದ್ರೆ ಡ್ರೈ ಅಂದ್ರೆ ನಾವು ಒಣಗಿಸೋದು ಮತ್ತು ನೀರು ಬಿಡೋದು ಈ ಒಂದು ಶ್ರೀ ಪದ್ಧತಿಯಲ್ಲಿ. ಈ ಥರ ನಾವು ವಿವಿಧ ಪದ್ಧತಿಯಲ್ಲಿ ನಾವು ಭತ್ತವನ್ನು ಬೆಳಿಬೋದು. ಇದೇನಂದ್ರೆ ನಮ್ಮ ಒಂದು ಅಂದರೆ ನೀರಿದ್ದಂಗೆ ನೀರಿನ ಒಂದು ವ್ಯವಸ್ಥೆ ಇರ್ಬೋದು, ಆಳಿನ ಇರ್ ವ್ಯವಸ್ಥೆ ಇರ್ಬೋದು, ಮಣ್ಣಿನ ಗುಣಧರ್ಮಕ್ಕೆ ನಾವು ಏನಂದ್ರೆ ಮಣ್ಣಿನ ಗುಣಧರ್ಮ ಏನು ಮಾಡ್ಬೇಕಾದ್ರೆ ಈ ಥರ ನಾವು ಕೂರಿಗೆ ಬಿತ್ತಿ ಮಣ್ಣು ಮಾಡೋದು ಮತ್ತು ಆಳಿನ ಉಳಿತಕ್ಕಾಗಿ ನಾವು ಡ್ರಮ್ ಸೀಡರ್ ಅಥವಾ ಈ ಒಂದು ಯಂತ್ರದಿಂದ ಸಹ ಏನಂತಂದ್ರೆ ನಾವು ನಾಟಿ ಮಾಡ್ಬೋದು. ಯಾಂತ್ರಿಕ ಯಾಂತ್ರೀಕರಣದಲ್ಲಿ ನಾವು ನಾಟಿ ಮಾಡಬೇಕಾದ್ರೆ ನಾವು ಟಪೋಗೋ ಮೆಥಡ್ ಅಂತ ಹೇಳ್ತಾರೆ, ಅಥವಾ ನರ್ಸರಿ ಅಂತಾರೆ, ಅಥವಾ ಚಾಪಿ ಮಡಿ ಪ ಚಾಪಿ ಪದ್ಧತಿ ಅಂತ ಹೇಳ್ತಾರೆ. ಏನಂತಂದ್ರೆ ನಾವೇನಂತಂದ್ರೆ ಫಸ್ಟು ನಾವೇನಂತ ರೈಸ್ ಬೆಡ್ ಮಾಡ್ಕೋಬೇಕು. ರೈಸ್ ಬೆಡ್ ಆದ ನಂತರ ಅದ್ರ ಮೇಲೆ ಪಾಲಿಥಿನ್ ಕವರ್ ಹಾಕಬೇಕು. ಪಾಲಿಥಿನ್ ಕವರ್ ಹಾಕಿ ನಂತರ ನಾವು ಅದ್ರ ಮೇಲೆ ಮಣ್ಣು ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರನ ಹಾಕಿ ನಂತರ ಬೀಜಗಳನ್ನು ಹಾಕಬೇಕು. ಮತ್ತು ಅದೇ ಥರ ನಾವು ಹೆಂಗೆ ನಾವು ಈ ಥರ ನರ್ಸರಿಗೆ ನೀರು ಬಿಡ್ತಲ್ಲ ಆ ಥರ ಮಾಡ್ಕೊಂಡು ಅದು ಸಹ ಏನಂತಂದ್ರೆ ನಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ದಿವಸಕ್ಕೆ ಸಸಿಗಳು ನಾಟಿ ಆಗ್ತವೆ. ಅದನ್ನು ತಾ ನಾವೇನಂದ್ರೆ ಯಾಕಂದ್ರೆ ಈಗ ನಾವು ಸೇಮ್ ನಮ್ಮ ಹೆಂಗೆ ನಾವು ಸಾಮಾನ್ಯ ಪದ್ಧತಿಯಲ್ಲಿ ಕಳ್ಳಿ ಇದನ್ನಂದ್ರೆ ಪಡಲಿಂಗ್ ಮಾಡಿ ಆ ಥರ ಮಾಡೋಂಗಿಲ್ಲ. ಈ ಒಂದು ಮೆಕನೈಸೇಷನ್ಗೆ ಅಥವಾ ಈ ಒಂದು ಯಂತ್ರದಿಂದ ನಾಟಿ ಮಾಡ್ಬೇಕಾದ್ರೆ ನಾವು ಚಾಪಿ ಪದ್ಧತಿಯಲ್ಲಿ ಮಾಡಿದ್ರೆ ಭಾಳ ಚೆನ್ನಾಗ. ಸೊ ಏನಂತ ಚಾಪಿ ಪದ್ಧತಿ ಅಂದ್ರೆ ಎತ್ತರವಾದ ಮಡಿ ಮಾಡೋದು, ಅದ್ರ ಮೇಲೆ ನಾವು ಪ್ಲಾಸ್ಟಿಕ್ ಕವರ್ ಹಾಕಿ ನಂತರ ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕಿ ನಂತರವನ್ನು ಬೀಜ ಹಾಕಿ ನಂತರ ಒಂದು ಇಪ್ಪತ್ತು ಇಪ್ಪತ್ತೈದಕ್ಕೆ ಯಾವಾಗ್ತದೆ ಅದನ್ನು ತಗೊಂಡು ಹೋಗಿ, ಯಾಕಂದ್ರೆ ನಮಗೆ ಅದು ಏನಂತಂದ್ರೆ ಬುಡ ಸಮೇತ ಬಂದ್ಬಿಡ್ತದೆ ಆ್ಯಕ್ಚುಲಿ. ಅದನ್ನು ಮಿಷನ್ಗೆ ಹೋಗಿ ಹಾಕಿ ನಾಟಿ ಮಾಡ್ಬೋದು. ಇನ್ನೊಂದು ಏನಂತಂದ್ರೆ ನಮಗೆ ಟ್ರೇ ಸಿಗ್ತವೆ ಆ್ಯಕ್ಚುಲಿ. ಈಗ ಟ್ರೇದಲ್ಲಿ ಹಾಕ್ಬೋದು, ಅದಕ್ಕೂ ಸಹ ಮಿಷನ್ ಇದೆ. ಟ್ರೇಗೆ ಮಣ್ಣು ತುಂಬ ಸೇಮು, ನಾವು ಟ್ರೇ ಇಟ್ಬಿಟ್ರೆ ಅದು ಮಣ್ಣನ್ನು ತುಂಬುತ್ತದೆ ಮತ್ತು ಬೀಜನ ಹಾಕ್ತತೆ ಮತ್ತು ಇವನ್ನ ವಾಟ್ರಿಂಗ್ ಆಗ್ತದೆ ಆ್ಯಕ್ಚುಲಿ. ಸೊ ಅದನ್ನು ಉಪಯೋಗ ಮಾಡ್ಕೋದು. ಒಂದು ಎಕರೆಗೆ ಒಂದು ಎಂಬತ್ತು ಟ್ರೇ ಸಾಕು, ಆ ಥರನ ಮಾಡ್ಕೋಬೋದು. ಈ ಚಾಪಿ ಮಡಿ ಮಾಡ್ಬೋದು, ಇಲ್ಲ ಟ್ರೇನ್ ಉಪಯೋಗ ಮಾಡ್ಕೊಂಡು ಮಾಡಿ ನಾವು ಈ ಥರ ನರ್ಸರಿನ ಎಸ್ ಎದಕ್ಕೆ ಅಂದ್ರೆ ನಾವು ಈ ಒಂದು ಮಿಷನ್ನಿಂದ ನಾಟಿ ಮಾಡೋಕ್ಕೋಸ್ಕರ ನಾವು ಈ ಥರ ಚಾಪಿ ಪದ್ಧತಿಲಿ ಇರ್ಬೋದು, ಡಪಾಗ ಪದ್ಧತಿ ಇರ್ಬೋದು, ಅಥವಾ ಈ ಟ್ರೇನ್ ಉಪಯೋಗ ಮಾಡ್ಕೊಂಡು ನಾವು ನಾಟಿ ಮಾಡ್ಬೋದು. ನೀ ಏನಂತಂದ್ರೆ ಪೋಷಕಾಂಶ ನಿರ್ವಹಣೆ ಭಾಳ ಇಂಪಾರ್ಟೆಂಟ್ ಭತ್ತದಲ್ಲಿ ಅಷ್ಟೇ. ನಮಗೆ ಹೆಚ್ಚಿನ ಇಳುವರಿ ಪಡ್ಬೇಕಾದ್ರೆ, ರೋಗ ಕೀಟ ಬಾಧೆ ಕಡಿಮೆ ಆಗ್ಬೇಕಾದ್ರೆ ಅದಕ್ಕೋಸ್ಕರ ನಾವು ಒಂದು ಹೆಕ್ ಹೆಕ್ಟರ್ಗೆ ಹೇಳ್ತೇವೆ ಆ್ಯಕ್ಚುಲಿ. ಒಂದು ಹೆಕ್ಟರ್ಗೆ ನೂರು ಕೆ ಜಿ ಸಾರಜನಕ, ಐವತ್ತು ಕೆ ಜಿ ರಂಜಕ, ಐವತ್ತು ಕೆ ಜಿ ಪೊಟ್ಯಾಶು, ಒಂದು ಒಂದು ಹತ್ತರಿಂದ ಹದಿನೈದು ಅಷ್ಟು ಜಿಂಕ್ ಸಲ್ಫೇಟು, ಒಂದು ನಾಲ್ಕು ಕೆ ಜಿಯಷ್ಟು ಬೋರಾನು. ಈಗ ನಮಗೆ ನೋಡಿದವು, ಈಗೆಲ್ಲ ನಾವು ರೈತರ ಹೊಲಕ್ಕೆ ಬೆಟ್ಟೆ ಕೊಟ್ಟಾಗ ಈ ಒಂದು ಜಿಂಕ್ ಸಮಸ್ಯೆ ಅಂದರೆ ಜಿಂಕನ ಕೊರತೆ ಕಂಡು ಬರ್ತಾ ಇದೆ ಆ್ಯಕ್ಚುಲಿ. ಅದಕ್ಕೋಸ್ಕರ ರೈತರಿಗೆ ಅಟ್ಲೀಸ್ಟ್ ಎರಡು ವರ್ಷಕ್ಕೊಮ್ಮೆ ಆದರೂ ಅಥವಾ ಮೂರು ವರ್ಷಕ್ಕೊಮ್ಮೆ ಆದರೂ ಒಂದು ಎಕರೆಗೆ ಒಂದು ಹತ್ತು ಕೆ ಜಿಯಸ್ ಹತ್ತು ಕೆ ಜಿಯಷ್ಟು ನಾವು ಸತುವಿನ ಸಲ್ಫೇಟನ್ನು ಹಾಕಿದರೆ ಈ ಒಂದು ಸಮಸ್ಯೆಯನ್ನು ಹೋಗ್ಲಾಡಿಸ್ಬೋದು. ಈ ಥರ ನಾವೇನಂತಂದ್ರೆ ಈ ಫಸ್ಟು ನಾವೇನಂತಂದ್ರೆ ರೈತರಿಗೆ ಅಥವಾ ಏನೋ ಹೇಳೋದಂದ್ರೆ ಹೆಚ್ಚಿನ ಇಳುವರಿ ಪಡ್ಬೇಕಾದ್ರೆ ನಾವು ಫಸ್ಟು ಈ ಕೊಟ್ಟಿಗೆ ಗೊಬ್ಬರ ಹಾಕಬೇಕು. ಒಂದು ಎಕರೆಗೆ ಒಂದು ನಾಲ್ಕು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರ ಹಾಕಬೇಕು. ನಂತರ ಈ ಒಂದು ಬೀಜಗಳನ್ನು ಜೈವಿಕ ಗೊಬ್ಬರಗಳಿಂದ ಬೀಜೋಪಚಾರ ಮಾಡಿ ನಾಟಿ ಪದ್ಧತಿಯಲ್ಲಿ ಮಾಡ್ಕೋಬೋದು. ಇಲ್ಲ ಅಂದರೆ ನಾವು ಸ್ಲರಿಯನ್ನು ಒಂದು ಆಕಳ ಸಗಣಿ ಮತ್ತು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಈ ಒಂದು ಜೈವಿಕ ಗೊಬ್ಬರಗಳಂತ ಬರ್ತದೆ, ಅಜೋಸ್ಪೆರ್ಲಮ್ ಅಂತ ಬರ್ತದೆ, ರಂಜಕ ಕರಕ್ಷಣೆ ಜೀವಿ ಬರ್ತದೆ. ಸೊ ಅವನು ಸಹ ಏನಂತಂದ್ರೆ ಈ ಬೇರುಗಳ ಭತ್ತದ ಬೇರುಗಳನ್ನು ಎದ್ದು ಸಹ ನಾಟಿ ಮಾಡ್ಕೊಂಡ್ರೆ ನಾವು ಸುಮಾರು ಒಂದು ಇಪ್ಪತ್ತು ಕೆ ಜಿಯಷ್ಟು ಯೂರಿಯಾ ಗೊಬ್ಬರ ಹಾಕೋದು ಕಡಿಮೆ ಮಾಡ್ಬೋದು, ಸುಮಾರು ಇಪ್ಪತ್ತು ಕೆ ಜಿಯಷ್ಟು ಡಿ ಎ ಪಿ ಗೊಬ್ಬರ ಹಾಕೋದು ಕಡಿಮೆ ಮಾಡ್ಬೋದು. ನಂತರ ನಾವು ಈ ರಾಸಾಯನಿಕ ಗೊಬ್ಬರವನ್ನು ಹಾಕಬೇಕು. ಬಿತ್ತೋ ಸಮಯದಲ್ಲಿ ನಮಗೇನಂತಂದ್ರೆ ಒಂದು ಐವತ್ತು ಪರ್ಸೆಂಟಷ್ಟು ನಾನು ಹೇಳಿದೆ ನಿಮಗೆ ಸಾರಜನಕ, ಒಂದು ಉಳಿದ ಪ್ರಮಾಣದ ಪೂರ್ತಿ ಪ್ರಮಾಣದ ರಂಜಕ ಪೊಟ್ಯಾಶ್ ಗೊಬ್ಬರವನ್ನು ಹಾಕಬೇಕು. ಮತ್ತು ಮೇಲುಗೊಬ್ಬರವಾಗಿ ನಾವು ಹೇಳ್ತೇವೆ ಆ್ಯಕ್ಚುಲಿ ಯೂರಿಯಾ ಜಾಸ್ತಿ ಹಾಕಬಾರ್ದು ಅಂತ ಹೇಳ್ತೇವೆ ಆ್ಯಕ್ಚುಲಿ, ಯಾಕಂದರೆ ಈ ಬೆಂಕಿ ರೋಗ ಬಂದ್ಬಿಡುತ್ತೆ ಆ್ಯಕ್ಚುಲಿ. ಅದಕ್ಕೋಸ್ಕರ ನಾವು ಈಗೇನಂದ್ರೆ ಮೆತ್ ಇತ್ತಿತ್ತಲಾಗಿ ಯೂರಿಯಾ ಬದಲಿ ನಾವೇನು ಮಾಡ್ಕಂದ್ರೆ ಒಂದು ಇಪ್ಪತ್ತೈದು ದಿವಸ ಅಥವಾ ಮೂವತ್ತು ದಿವಸ ಆದಮೇಲೆ ಒಂದು ಹದಿನೈದು ಕೆ ಜಿಯಷ್ಟು ಪೊಟ್ಯಾಶ್ ಗೊಬ್ಬರ ಕೊಡಬೇಕು. ಮತ್ತು ಲಾಸ್ಟು ಒಂದು ಅರವತ್ತು ದಿವಸ ಆದಮೇಲೆ ನಮಗೆ ಅಮೋನಿಯಂ ಸಲ್ಫೇಟ್ ಅಂತ ಸಿಗ್ತದೆ ಆ್ಯಕ್ಚುಲಿ, ಸಲ್ಫರ್ ಇರ್ತದೆ ಆ್ಯಕ್ಚುಲಿ. ಹಂಗಾಗಿ ನಾವು ಅಮೋನಿಯಂ ಸಲ್ಫೇಟನ್ನು ಒಂದು ಎಕರೆಗೆ ಒಂದು ಚೀಲವನ್ನು ಹಾಕಿಬಿಟ್ರೆ ನಮಗೆ ಈ ಒಂದು ಪೋಷಕಾಂಶಗಳ ನಿರ್ವಹಣೆ ಚೆನ್ನಾಗಾಗ್ತದೆ. ಹಂಗಾಗಿ ನಾವು ಅದಕ್ಕೆ ಇಳುವರಿ ಪಡ್ಕೋಬೋದು. ಇನ್ನೊಂದು ಭತ್ತದಲ್ಲಿ ಕಳೆ ನಿರ್ವಹಣೆ ಭಾಳ ಇಂಪಾರ್ಟೆಂಟು ಇತ್ತಿತ್ತಲಾಗ, ಯಾಕಂದ್ರೆ ಅಲ್ಲಿ ಅದು ಸಹ ಏನಂದರೆ ಕಳೆ ತೆಗಿಬೇಕಾದ್ರೆ ಲೇಬರ್ ಬೇಕೇ ಬೇಕು, ಅಥವಾ ನೀರಿನ ಸಮಸ್ಯೆ ಇದ್ದಾಗೂ ಸಹ ಕಳೆ ಜಾಸ್ತಿ ಬಂದ್ಬಿಡ್ತವು.
ಅಥವಾ ಈ ಕೂರಿಗೆ ಬಿತ್ತನೆಯಿಂದ ಸ್ವಲ್ಪ ಕಳೆಗಳು ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ನಾವೇನಂತಂದ್ರೆ ಈ ಭತ್ತ ಕಟಾವಾದ ತಕ್ಷಣ ಹಸಿರಲೆ ಗೊಬ್ಬರ ಬೆಳಿಬೇಕಂತಂದ್ರೆ ಬೆಳೆ ಪರಿವರ್ತನೆ ಮಾಡ್ಬೇಕಂತ ಹೇಳ್ತೇವೆ ಆ್ಯಕ್ಚುಲಿ. ಯಾಕಂದರೆ ಬರೀ ಕಂಟಿನ್ಯೂಸ್ ನಾವು ಭತ್ತ ಬೆಳೀತಾ ಇದ್ದರೆ ನಮಗೆ ಕಳೆಗಳಿರ್ಬೋದು, ರೋಗ ಇರ್ಬೋದು, ಕೀಟ ಬಾಧೆ ಜಾಸ್ತಿ ಆಗ್ತದೆ ಆ್ಯಕ್ಚುಲಿ. ಅದಕ್ಕೋಸ್ಕರ ಭತ್ತ ತಕ್ಷಣ ತಕ್ಷಣ ನಾವು ಗ್ಯಾಪ್ ಇದ್ದಲ್ಲಿ ಒಂದು ಎರಡು ತಿಂಗಳ ಒಂದು ತಿಂಗಳ ಗ್ಯಾಪ್ ಇದ್ದಲ್ಲಿ ನಾವು ಹಸಿರೆಲೆ ಗೊಬ್ಬರ ಇರ್ಬೋದು, ಸೆಣಬು ಇರ್ಬೋದು, ದಾಯಂಚ ಇರ್ಬೋದು, ಅಲಸಂದೆ ಇರ್ಬೋದು, ಇವನ್ನು ನಾವು ಇವನ್ನ ಬೆಳೆದು ಅಲ್ಲೇ ಒಂದು ಮೂ ಹೂ ಬರಲಿಕ್ಕಿಂತ ಮುಂಚೆ ಅಲ್ಲಿ ನಾವು ಏನಂತಂದ್ರೆ ರೋಟೋವೇಟರ್ನಿಂದ ಅಲ್ಲೇ ನಾವೇನಂದ್ರೆ ಆ ಮಣ್ಣಿಗೆ ಸೇರಿಸ್ಬಿಟ್ರೆ ಮಣ್ಣಿನ ಒಂದು ಭೌತಿಕ ಜೈವಿಕ ಗುಣಧರ್ಮಗಳು ಏನಂತಂದ್ರೆ ಇಂಪ್ರೂವ್ ಆಗಿಬಿಡ್ತವೆ ಆ್ಯಕ್ಚುಲಿ. ಹಾಗಾಗಿ ನಮಗೇನಂದ್ರೆ ಈ ಕೀಟ ಮತ್ತು ರೋಗದ ಬಾಧೆ ಕಡಿಮೆ ಆಗ್ತೈತಿ ಮತ್ತು ಮಣ್ಣಿನ ಗುಣಧರ್ಮ ಸ್ವಲ್ಪ ಇಂಪ್ ಏನಂದ್ರೆ ಚೆನ್ನಾಗಿ ಆಗ್ತೈತಿ. ಈ ಕಳೆಗಳ ಸಂಖ್ಯೆನೂ ಸಹ ಕಡಿಮೆ ಆಗ್ತೈತಿ. ನಾವು ಕಳೆ ತೆಗಿಬೇಕಂದ್ರೆ ಫಸ್ಟು ನಾವೇನಂತಂದ್ರೆ ಈಗ ಡ್ರಮ್ ಸೀಡರ್ ಇರ್ಬೋದು ಅಥವಾ ಮೆಕನೈಸೇಷನ್ ಅಂದ್ರೆ ಮಿಷಿನಿಂದ ನಾಟಿ ಮಾಡಿದ್ರೆ ಕೋನೋವೀಡರ್ನ ಉಪಯೋಗ ಮಾಡ್ಕೊಂಡು ಕಳೆ ಇದನ್ನು ಮಾಡ್ಕೋಬೋದು. ಅದನ್ನ ಇಲ್ಲ ಅಂತಂದ್ರೆ ಈ ಥರ ಬರೀ ನಾಟಿ ಮಾಡಿದಾಗ ಕೈಯಿಂದ ಕಳೆ ತೆಗಿಬೋದು. ಇಲ್ಲ ಇತ್ತೀಚೆಗೆ ಕಳೆನಾಶಕನೂ ಬಂದವು ಆ್ಯಕ್ಚುಲಿ, ನಾವು ಕಳೆನಾಶಕವನ್ನು ಉಪಯೋಗ ಮಾಡ್ಕೋಬೋದು. ಈಗ ಒಂದು ಲೋಂಡೆಕ್ಸ್ ಪವರ್ ಅಂತ ಬಂದಿದೆ ಆ್ಯಕ್ಚುಲಿ, ಬೆನ್ಸಲ್ಫ್ರಾನ್ ಮಿಥೆಲ್ ಪ್ಲಸ್ ಪೆಟಲಾಕ್ಲೋರ್ ಅಂತ. ಇದು ಒಂದು ಎಕರೆಗೆ ನಾಲ್ಕು ಕೆ ಜಿ. ನಾವೇನಂದ್ರೆ ನಾಟಿ ಮಾಡಿದ ಎರಡು ದಿವಸ ಒಳಗೆ ನಾವೇನಂತಂದ್ರೆ ಅದನ್ನು ಮರಳಲ್ಲಿ ಮಿಕ್ಸ್ ಮಾಡ್ಕೊಂಡು ಸಹ ಏನಂತಂದ್ರೆ ಉಗ್ಗಿ ಬಿಟ್ಟರೆ ನಮಗೆ ಕಳೆ ಬರೋಂಗಿಲ್ಲ. ಏನಾದರೂ ಮುಂದೆ ನಾವು ನಾಟಿ ಮಾಡಿ ಇಪ್ಪತ್ತೈದು ದಿವಸ ಆದಮೇಲೆ ಇಪ್ಪತ್ತು ಅಥವಾ ಇಪ್ಪತ್ತೈದು ದಿವಸ ಆದಮೇಲೆ ಕಳೆ ಬಂದರು ಅಂತಂದ್ರೆ ಒಂದು ಕಳೆನಾಶಕ ಇದೆ, ಬಿಸ್ಪೈರಿಬಾಕ್ ಸೋಡಿಯಂ ಅಂತ ಹೇಳ್ತಾರೆ, ಅಥವಾ ಟ್ರೇನಿಯಮ್ ನಾಮಿನಿ ಗೋಲ್ಡ್ ಅಂತ ಹೇಳ್ತಾರೆ. ಸೊ ಅದನ್ನು ಒಂದು ಲೀಟರ್ ನೀರಿಗೆ point two five M L ಹಾಕಿ ನಾವು ಆ ಒಂದು ಹುಲ್ಲುಗಳ ಮೇಲೆ ಸಿಂಪಡಣೆ ಮಾಡಿದ್ರೆ ಕಳೆಯನ್ನು ಹತೋಟಿ ಮಾಡೋದು. ಈ ಥರ ಕಳೆಯನ್ನು ಸಮಗ್ರವಾಗಿ ಒಂದು ಭತ್ತ ಬೆಳೆದ ಕಟಾವು ತಕ್ಷಣ ಹಸಿರೆಲೆ ಗೊಬ್ಬರವನ್ನು ಬೆಳೆದು ನಂತರ ಕೈ ಕಳೆ ತೆಗೆದು ನಂತರ ಏನಾದರೂ ನಾವು ಸಾಲು ನಾಟಿ ಭತ್ತ ಮಾಡಿದಾಗ ಕೋನೋವೀಡರ್ ಪಾಸ್ ಮಾಡ್ಕೊಂಡು ಕಳೆ ಮಾಡ್ಕೋಬೋದು. ಲಾಸ್ಟ್ ಆಪ್ಷನ್ನು ಈ ಒಂದು ಕಳೆನಾಶಕವನ್ನು ಉಪಯೋಗ ಮಾಡ್ಕೊಂಡು ಕಳೆ ಹತೋಟಿ ಮಾಡ್ಬೋದು. ಈ ಥರ ನಾವು ಏನಂತಂದ್ರೆ ಕಳೆನ ಹತೋಟಿ ಮಾಡ್ಬೋದು ಭತ್ತದಲ್ಲಿ. ಮತ್ತು ಬಂದಂಥ ಕೀಟ ನೋಡ್ಬೇಕು ಆ್ಯಕ್ಚುಲಿ. ನಾವು ಪ್ರತಿಯೊಂದು ಬೆಳೆಯನ್ನು ಅಬ್ಸರ್ವ್ ಮಾಡ್ಕೊತ ಇದ್ದಾಗ ಈಗ ಇದರಲ್ಲಿ ಕೀಟ ಬಿ ಪಿ ಎಚ್ ಅಂತ ಬರ್ತದೆ ಆ್ಯಕ್ಚುಲಿ. ಅದಕ್ಕೆ ನಾವು ಅಂದ್ರೆ ಕಳೆ ಏನಂದ್ರೆ ಕೀಟನಾಶಕವನ್ನು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ಬೆಂಕಿ ರೋಗ ಅಂತ ಬರ್ತದೆ ಆ್ಯಕ್ಚುಲಿ, ಆ ಬೆಂಕಿ ರೋಗ ಅಂತ ಬರ್ತದೆ. ಆ ಬೆಂಕಿ ರೋಗಕ್ಕೆ ನಾವೇನಂತಂದ್ರೆ ಒಂದು ರೋಗನಾಶಕ ಅಂತ ಬರ್ತದೆ ಆ್ಯಕ್ಚುಲಿ. ಟುಬಿಕೊನೋಜಲ್ ಇರ್ಬೋದು ಅಥವಾ ಹೆಕ್ಸಾಕೊನೋಜಲ್ ಇರ್ಬೋದು ಅಥವಾ ಸಾಪ್ ಅಂತ ಬರ್ತದೆ. ಸೊ ಅದನ್ನು ಸಿಂಪಡಣೆ ಮಾಡಿದ್ರೆ ಈ ಬೆಂಕಿ ರೋಗವನ್ನು ಹತೋಟಿ ಮಾಡ್ಕೋಬೋದು. ನನಗೆ ರೈತರಿಗೆ ಒಂದು ಉದ್ದೇಶ ಅಂದರೆ ಕಂಟಿನ್ಯೂಸ್ ಭತ್ತ ಬೆಳೆಯೋದಕ್ಕೆ, ಯಾಕಂದ್ರೆ ರೋಗ ಬಂದೇ ಬರ್ತದೆ ಆ್ಯಕ್ಚುಲಿ. ನೀವು ಭತ್ತ ಕಟಾವು ಆದ ತಕ್ಷಣ ಒಂದು ಹಸಿರೆಲೆ ಗೊಬ್ಬರ ಬೆಳೆದು ನಂತರ ಭತ್ತ ಬೆಳೆದ್ರೆ ನಮಗೇನಾಗ್ತೈತಿ, ಈ ಬರುವಂಥ ರೋಗ ಇರ್ಬೋದು, ಈಗ ಕಂದು ಜಗಿ ಹುಳ ಇರ್ಬೋದು, ಅಥವಾ ನಮಗೆ ಹೇಳಿದೆ ನಿಮಗೆ ಕಂದು ಜಗಿ ಹುಳ ಇರ್ಬೋದು, ಅಥವಾ ನಿಮಗೆ ಬೆಂಕಿ ರೋಗ ಇರ್ಬೋದು, ಊದುಬತ್ತಿ ರೋಗ ಇರ್ಬೋದು, ಇವೆಲ್ಲ ರೋಗವನ್ನು ನಾವು ಈ ಥರ ನಾವು ಬೆಳೆ ಪರಿವರ್ತನೆ ಮಾಡಿದಾಗ ಹತೋಟಿ ಮಾಡ್ಬೋದು. ಬಂದ ತಕ್ಷಣ ಒಂದು ಅಥವಾ ನೋಡಬೇಕು ಎಷ್ಟು ನಮ್ಮ ನೋಡ್ಕೊಂಡು ಬೆಳೆಗಳಲ್ಲಿ ಬಂದ ತಕ್ಷಣ ಒಂದು ಎರಡು ಮೂರು ಗಿಡ ಒಂದು ಏಳೆಂಟು ಗಿಡದಲ್ಲಿ ಕಂಡ ತಕ್ಷಣ ನಾವು ಒಂದು ಹೇಳಿದೆ ನಮಗೆ ಪ್ರತಿಯೊಂದು ಬೆಳೆಯನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಅದು ತಕ್ಷಣ ನಾವೇನಂತಂದ್ರೆ ಸ್ಪ್ರೇ ಮಾಡಿದಾಗ ನಮಗೆ ಕಂಟ್ರೋಲ್ ಆಗ್ತದೆ. ನಮ್ಮ ಇತ್ತಿತ್ತಲ ರೈತರು ಏನು ಮಾಡ್ಬಿಡ್ತಾರೆ, ಹೊಲದ ಬದು ಮೇಲೆ ಅಡ್ಡಾಡ್ಬಿಡ್ತಾರೆ. ಆ್ಯಕ್ಚುಲಿ ಪೂರ್ತಿ ಒಳಗೋಗಿ ನೋಡೋಂಗಿಲ್ಲ. ರೋಗ ಪೂರ್ತಿ ಬಂದ ಮೇಲೆ ಸಿಂಪಡಣೆ ಮಾಡ್ತಾರೆ, ಆವಾಗ ಹತೋಟಿ ಆಗಲ್ಲ. ಸೊ ಈ ರೀತಿ ಸುಧಾರಿತ ಬೇಸ ಬೇಸಾಯ ಕ್ರಮಗಳನ್ನು ಸ್ಟಾರ್ಟಿಂಗ್ ಹೇಳಿದ್ರೆ ನಮಗೆ ಯಾಕೆ ಇಳುವರಿ ಕಡಿಮೆ ಆಗ್ತದೆ ಹೆಂಗಂದರೆ, ನಾವು ಸುಧಾರಿತ ಬೇಸಾಯ ಕ್ರಮ ತಳಿಗಳ ಆಯ್ಕೆ ಇಂಪಾರ್ಟೆಂಟು, ಮತ್ತು ಯಾವ ಬಿತ್ತನೆ ಒಂದು ಪದ್ಧತಿಯಲ್ಲಿ ಬೆಳೆದ್ರಿಂದ ನಾವು ಇಳುವರಿ ಪಡ್ಕೋಬೋದು. ಅದು ಏನಂತ ಹೇಳಿ ನಿಮಗೆ ಒಂದು ನೀರಿನ ಮತ್ತು ಆಳಿನ ಅನುಕೂಲ ತಕ್ಕಂಗೆ ನಾವು ಪದ್ಧತಿಗಳನ್ನು ಮಾಡ್ಕೋಬೋದು. ನೆಕ್ಸ್ಟ್ ನಮಗೆ ನಿಮಗೆ ಇನ್ನೊಂದು ಏನಂದರೆ ನಮಗೆ ಸಮಗ್ರವಾಗಿ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಬೇಕು. ನಂತರ ಈ ಕಳೆಗಳನ್ನು ಹತೋಟಿ ಮಾಡಬೇಕು. ಮತ್ತು ಸರಿಯಾದ ಸಮಯಕ್ಕೆ ಕೀಟ ಮತ್ತು ರೋಗಗಳ ಹತೋಟಿ ಮಾಡ್ಕಂದ್ರೆ ನಾವು ಭತ್ತದಲ್ಲಿಯೂ ಸಹ ಏನಂತಂದ್ರೆ ಹೆಚ್ಚಿನ ಇಳುವರಿನ ಪಡ್ಕೋಬೋದು.